ಅವಾಗಿಂದ ಡ್ರಾಪ್ ಕೇಳ್ತಾ ಇದ್ದೇನೆ, ಯಾರು ಕೊಡ್ತಾ ಇಲ್ಲ. ಅಡಲ್ಲಿ ಹೋಟ್ಲ್ ಹತ್ರ ಡ್ರಾಪ್ ಕೊಡ್ತೀರಾ? ಇಲ್ಲ ಗುರು, ನಿಲ್ಸಲ್ಲ ಯಾರನ್ನ. ನೋಡ್ರಿ, ಟೋಲ್ಗೆ ಗುದ್ಕೊಂಡಿರಂಗವ್ರಲ್ಲ ಗುರು ಗಾಡಿ. ನೋಡಿ, ಈ ಥರ ಬಂದು ಗುದ್ದಿರೋದು. ಅಣ್ಣ ನೋಡಿ ಹಿಂಗಾಗ್ತಾನೆ, ಬರ್ತೀಯಾ? ಗಾಡಿನ ರಾಜ ಟು. ಏನೆಲ್ಲ ಗುಂಪು ಸೇರ್ಕೊಬಿಟ್ಟು ಗಲಾಟೆ ಮಾಡ್ತಾರಂಗವ್ರೆ, ಏನಾಗಿರ್ಬೋದು? ತಡ್ರಿ, ಕೆಳಗಡೆ ಹೋಗ್ತೀನಿ ನೋಡೋಣ. ರೋಡ್ ಏನೋ ರೆಡಿ ಮಾಡೋಕ್ಕೆ ಕಿತ್ತಾಕವ್ರಪ್ಪ. ಏನಪ್ಪ ಇಲ್ಲಿ ಹಿಂಗೆ ಈ ರೇಂಜ್ಗೆ ಆಗೋಗೈತೆ ಗುಂಡಿಗಳು. ಹಗ್ಗಪಗ್ಗ ಹಾಕಿಲ್ಲ, ಜರುಗ್ಬಿಟ್ಟು ಬೀಳೋ ಚಾನ್ಸ್ ಇರ್ತದೆ ಗುರು. ಸ್ನೇಹಿತರೆ ನಮಸ್ಕಾರ ಎಲ್ಲರಿಗೂ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಲಾಸ್ಟ್ ವಿಡಿಯೋದಲ್ಲಿ ನೀವು ನೋಡ್ದಂಗೆ ಗಾಡಿ ಪ್ರಾಬ್ಲಮ್ ಆಯಿತು. ಪ್ರಾಬ್ಲಮ್ ಆಗಿ ರೋಡೆಲ್ಲ ನಿಂತೋಯ್ತು. ಆಮೇಲೆ ಏನೇನು ಮಾಡಿದೆ, ಎಂತಾಯಿತು ಅಂದ್ಬಿಟ್ಟು ಈ ವಿಡಿಯೋದಲ್ಲಿ ನೋಡ್ತೀರಾ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಯಾರಾದರೂ ಸಿಗ್ತಾರಾ ಮೆಕ್ಯಾನಿಕ್ ಅಂತ ಹುಡುಕೊಂಡು ಹೋಗಿದ್ದೆ, ಬಟ್ ಯಾರೂ ಸಿಕ್ಕಿಲ್ಲ ಅಲ್ಲಿ. ನಮ್ಮ ಸಬ್ಸ್ಕ್ರೈಬರ್ ಕಡೆಯಿಂದನೇ ಮೆಕ್ಯಾನಿಕ್ ಒಬ್ಬರು ಬರ್ತಾ ಇದ್ದಾರೆ. ಇದೇ ಬೆಲ್ಟು ಕಟ್ಟಾಗಿರೋದು ನೋಡ್ರಿ. ಇದೊಂದು ಬೆಲ್ಟಿಂದ, ಅಂದರೆ ಇದೊಂದು ಬೆಲ್ಟ್ ಎಷ್ಟು ಇಂಪಾರ್ಟೆಂಟ್ ಅಂತ. ಮೆಕ್ಯಾನಿಕ್ ಬಂದು ಬಿಚ್ಚಿದ್ದಾರೆ, ಇಲ್ಲಿಂದ ತಗೊಂಡೋಗಿ ರೆಡಿ ಮಾಡ್ಕೊ ಬರ್ತಾರಂತೆ. ಬೇರಿಂಗು ಜಾಮ್ ಆಗ್ಬಿಟ್ಟು ಬೆಲ್ಟು ಕಟ್ಟಾಗಿರೋದು. ಮತ್ತೆ ಯಾವಾಗ ಸಿಗುತ್ತಣ್ಣ?
ಆಯ್ತು, ರೆಡಿ ಮಾಡ್ಕೊಂಡು ಫಿಟ್ ಮಾಡೋದ. ನಮ್ದು ಹಿಂಗೆ ಈ ಥರ ಎಲ್ಲ ನಿಲ್ಸೋದೇನಲ್ಲ, ಒಂದು ಅರ್ಧ ತಾಸು ತಾಸು ಹೆಚ್ಚು ಕಡಿಮೆ ರೆಡಿ ಆಗ್ಬಿಡುತ್ತೆ.
ಸರಿ. ಇವರೇ ನಮ್ಮ ಸಬ್ಸ್ಕ್ರೈಬರು, ಇವ್ರ ಕಡೆಯಿಂದನೇ ಮೆಕ್ಯಾನಿಕ್ ಸಿಕ್ಕಿದ್ದು. ಇವ್ರದ್ದು ಕೂಡ ಲಾರಿ ಐತೆ, 14 ವೀಲು. ನಮ್ಮ ತಿಪಟೂರು 44 ರಿಜಿಸ್ಟ್ರೇಷನ್ದೇ ಗಾಡಿ ಐತೆ ಇವ್ರದ್ದು. ತಗೊಂಡು ಹೋದ್ರು ಬೈಕಲ್ಲಿ ಬಿಚ್ಕೊಂಡು. ಬೆಲ್ಟು ಮತ್ತು ಅದೊಂಗೆ ರೆಡಿ ಮಾಡ್ಕೊಂಬರಕ್ಕೆ ಕೇಳಿದ್ದೀನಿ. ಕತೆ ಗುರು, ಏನೇನೋ ಪ್ರಾಬ್ಲಮ್ ಆಯ್ತದೆ, ಬಿಚ್ಬಿಟ್ಟವ್ರೆ. 7 ಗಂಟೆ ಆಗೋಯ್ತು ಸ್ನೇಹಿತರೆ. ಅದು ಬೇರಿಂಗು ಮತ್ತು ಏನೇನೋ ಸಣ್ಣ ಪುಟ್ಟ ಐಟಮ್ ಹೋಗಿದ್ವಂತೆ ಅದರದ್ದು ಡೈನಮೋದು ಬಿಚ್ಕೊಂಡು ಹೋಗಿರೋದು. ಇನ್ನೂ ರೆಡಿ ಮಾಡ್ಕೊ ಬಂದಿಲ್ಲ. ಫೋನ್ ಮಾಡಿದ್ದೆ, ಇನ್ನೊಂದು ಅರ್ಧ ಗಂಟೆ ಬರ್ತೀನಿ ಅಂದರು. 3 ಗಂಟೆಲಿ ಆಗಿದ್ದು, ಇವಾಗ 7 ಗಂಟೆ ಆಗೋಗೈತೆ. ಇನ್ನೂ 1 ಅವರ್ ಆಗ್ಬೋದೆಲ್ಲ ರೆಡಿ ಮಾಡ್ಕೊಂಡು ಹೊರಡೋದಕ್ಕೆ. ನೋಡಿರಿ, ಅರ್ಧ ದಿನನೇ ವೇಸ್ಟ್ ಆಗೋಯ್ತು. ಏನು ಮಾಡೋಕ್ಕಾಗಲ್ಲ. ಇಲ್ಲೇ ಸದ್ಯಕ್ಕೆ ನಾನು ವರ್ಕೌಟ್ ಮುಗಿಸ್ಬಿಟ್ಟೆ ಗುರು. ಆ ರೋಡಲ್ಲಿ ಆ ಕಡೆ ಈ ಕಡೆ ಹೋಗೋರೆಲ್ಲ ನೋಡ್ಕೊಂಡು ನಗಾಡ್ಕ ಹೋಯ್ತಾರೆ. ನಗಾಡ್ರಿ ಗುರು, ನನಗೆ ಅದಕ್ಕೆಲ್ಲ ನಾನು ಅಂಜಲ್ಲ. ನಾನು ವರ್ಕೌಟ್ ನಾನು ಮಾಡ್ತೀನಿ. ಅಲ್ಲ, ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಆ ಕತ್ಲಾದಕ್ಕೆ ಮಾಡಿದೆ, ಸ್ವಲ್ಪ ಕತ್ಲಾಗೋದಕ್ಕಿಲ್ಲ ಅಂದಿದ್ರೆ ಮುಂದೆ ಎಲ್ಲಾದರೂ ಮಾಡ್ಕೊತಿದ್ದೆ. ಒಳ್ಳೆ ರೋಡು ಇಲ್ಲಿ ಪಕ್ಕ ಹಂಸ್ಬೇರೆ ಐತೆ, ಇಲ್ಲಿ ಗಾಡಿಗಳು ಸ್ಲೋ ಮಾಡ್ತಾರೆ ಇಲ್ಲಿ ಈ ಜಾಗದಲ್ಲಿ. ಕರೆಕ್ಟಾಗಿ ನಾನು ಪುಷಪ್ ಹೊಡಿಬೇಕಾರೆಲ್ಲ ನೋಡ್ತಾರೆ, ನಗಾಡ್ಕೊ ಹೋಯ್ತಾರೆ. ಬರಲಿ, ಫಸ್ಟು ಬಂದು ರೆಡಿ ಮಾಡಲಿ ಅವರು. ತಲೆ ಕೆಟ್ಟೋಯ್ತೈತೆ, ಹೊಟ್ಟೆ ಬೇರೆ ಹಸಿತೈತೆ, ಊಟ ಮಾಡಿಲ್ಲ ಗುರು. ಈ ಥರ ರೋಡ್ ಮಧ್ಯದಲ್ಲಿ ಕಾಯ್ಕೊಂಡು ಕುತ್ಕೊಳ್ಳೋದೈತಲ್ಲ, ಏನೋ ಒಂಥರ ಚಿಂತೆ ಗುರು, ಆಗಲ್ಲ ಚಿಂತೆ ಮಾಡೋಕ್ಕೆ. ಅಲ್ಲಿ ಸರ್ವಿಸ್ ರೋಡಿಂದ ತಗೊಂಬಂದು ಇಲ್ಲಿಗೆ ಹಾಕೊಂಡೆ, ಇಲ್ಲ ಅಂದಿದ್ರೆ ಹೆವಿ ಪ್ರಾಬ್ಲಮ್ ಆಗೋದು. ಈ ನೈಟ್ ಟೈಮಲ್ಲಿ ಮೊದಲೇ ನಿಧಾನಕ್ಕೆ ಬರಲ್ಲ, ಬಂದು ಯಾರು ಹಿಂದ್ಗಡೆಯಿಂದ ಎಟ್ಕೊಂಡ ಮೇಲೆ ಅದು ಬೇರೆ ಇನ್ನೊಂದು ತಲೆನೋವಾದರೆ ಕಷ್ಟ. ಅವಾಗಿಂದ ಡ್ರಾಪ್ ಕೇಳ್ತಾ ಇದ್ದೇನೆ, ಯಾರೂ ಕೊಡ್ತಾ ಇಲ್ಲ. ಯಾರೋ ಬಂದರು ಕೇಳ್ತಾರೆ. ಅಡಲ್ಲಿ ಹೋಟ್ಲ್ ಹತ್ರ ಡ್ರಾಪ್ ಕೊಡ್ತೀರಾ? ಇಲ್ಲ ಗುರು, ನಿಲ್ಸಲ್ಲ ಯಾರನ್ನ. ಇಷ್ಟೊತ್ತಲ್ಲಿ ಯಾರೂ ನಿಲ್ಸಲ್ಲಪ್ಪ. ನಾವಾದ್ರೂ ಅಷ್ಟೇನೆ, ಸ್ವಲ್ಪ ಭಯ ಪಡ್ತೀವಿ. ಟೂ ವೀಲರ್ ಇದ್ದಾರೆ. ಅಣ್ಣ, ಒಂದು ಸ್ವಲ್ಪ ಡ್ರಾಪ್ ಕೊಡ್ತೀರಾ ಅಲ್ಲಿ? ಓಹೋ, ಊಟ ಮಾಡ್ಕೊ ಬರೋದು ಅಂದ್ಬಿಟ್ರು ಡ್ರಾಪ್ ಕೇಳ್ತಾ ಇದ್ರೆ ಅಣ್ಣ ನಿಲ್ಲಿಸ್ತಾನೆ ಇಲ್ಲ.
ನಡ್ಕೊಂಡು ಹೋಗಕ್ಕೆ ಗುರು 1.5 ಕಿಲೋಮೀಟ್ರ್ ನಡ್ಕೊಂಡು ಹೋಗ್ಬೇಕು ಇಲ್ಲಿಂದ ಅಲ್ಲಿಗೆ. ಆಮೇಲೆ ನಡ್ಕೊಂಡು ಟೈಮ್ ಲಾಸ್ಟ್ ವೇಸ್ಟ್ ಆಗುತ್ತೆ. ಇಲ್ಲಿ ಡೀಸೆಲ್ ಪಜಲ್ ಎಲ್ಲ ಗಾಡಿ ಬೇರೆ ಡೀಸೆಲ್ ಹಾಕ್ಸ್ಕೊ ಬಂದಿದ್ದ, ಯಾರು ಇರಲ್ಲ, ಕದ್ಬಿಟ್ರೆ ಕಷ್ಟ ತಡಿ. ಯಾರೋ ಬಂದರು. ರೆಡಿ ಮಾಡ್ಕೊಂಬಂದ್ರ ಅಣ್ಣ? ಮಾಡ್ಕೊಂಬಂದ್ರ? ರೆಡಿ ಮಾಡ್ಕೊಂಬಂದ್ರ? ಪಾಪ ಯಾರೋ ಮೆಕ್ಯಾನಿಕ್ ಅಣ್ಣ, ಅವ್ರು ಏನೋ ಬೇರೆ ಗಾಡಿ ಏನೋ ಬ್ರೇಕ್ ಡೌನ್ ಆಗಿತ್ತಂತೆ. ಸರಿ ಫಸ್ಟ್ ಓಡೋಗ್ಬಿಡ್ತೀನಿ, ರೋಡ್ ದಾಟ್ತೀನಿ. ಬಂದೆ, ಬ್ರೇಕ್ ಡೌನ್ ಆಗಿತ್ತಂತೆ ಬೇರೆ ಗಾಡಿ. ಅವರು ಆ ಗಾಡಿನ ಹುಡ್ಕೊಂಡು ಅಲ್ಲಿಗೆ ಬಂದರು, ನಮ್ಮ ಗಾಡಿ ಅನ್ಕೊಂಡು. ಪಾಪ ಅವ್ರ ಕಡೆಯಿಂದ ಹೆಲ್ಪ್ ತಗೊಂಡು ಇಲ್ಲಿಗೆ ಬಂದೆ ಡಾಬಾ ಹತ್ರ. ಊಟ ಮಾಡ್ಕೊಂಡು ಹೋಗೋಣ ಫಸ್ಟ್ ಅಂತ. ಮಧ್ಯಾಹ್ನದಿಂದ ಊಟ ಮಾಡಿಲ್ಲ ಗುರು, ಅದಕ್ಕೆ ಇಲ್ಲ ಡಾಬಾ ಐತೆ ಅದು ಫಸ್ಟ್ ಊಟ ಮಾಡ್ಬಿಡ್ತೀನಿ ತಡ್ರಿ. ಥರ ಕಲರ್ಫುಲ್ ಆಗೈತೆ ಗುರು ಡಾಬಾ, ಸಖತ್ತಾಗೈತೆ. ಊಟ ಹೆಂಗಿರುತ್ತೆ ನೋಡುವ. 2 ರೋಟಿ ಮತ್ತು ಹೈದರಾಬಾದಿ ಚಿಕನ್ ಒಂದು ಹಾಫ್ ರೈಸ್ ಹೇಳ್ಬಿಟ್ಟಿದ್ದೀನಿ, ಸಾಕು ಸದ್ಯಕ್ಕೆ. ವರ್ಕೌಟ್ ಮಾಡ್ಕೊಂಬಂದ್ನಲ್ಲ, ಊಟ ಚೆನ್ನಾಗಿ ತಿನ್ಬೋದು. ಊಟ ಮಾಡ್ಕೊಂಡವನು ಸೀದಾ ಗಾಡಿ ಹತ್ರ ಬಂದೆ. ಅಷ್ಟರಲ್ಲಿ ಮೆಕ್ಯಾನಿಕ್ ಕೂಡ ಬಂದಿದ್ದರು. ಫಿಟ್ಟಿಂಗ್ ಮಾಡೋಕ್ಕೆ ಕೆಲಸ ಸ್ಟಾರ್ಟ್ ಮಾಡಿದ್ದಾರೆ ಇವಾಗ. ರೆಡಿ ಆಯಿತು. ಇವಾಗ 10:30 ಆಗೋಯ್ತು ರಾತ್ರಿ, ಎಲ್ಲ ಪೂರ್ತಿ ರೆಡಿ ಆಗೋ ಹೊತ್ತಿಗೆ. ನೋಡ್ರಿ 3:30 ಆಗಿದೆ, ಎಷ್ಟೊತ್ತು ಟೈಮು ತಗಂತು. ಹೆಂಗೋ ನಮ್ಮ ಪಾಪ ಅವರು ನಮ್ಮ ಫ್ರೆಂಡ್ ಅದ್ರ ಸಬ್ಸ್ಕ್ರೈಬರ್ ಅವರು, ಅವ್ರ ಕಡೆಯಿಂದ ಮೆಕ್ಯಾನಿಕ್ ಇವ್ರು ಸಿಕ್ಕಿದ್ದು. ಇಲ್ಲ ನಾನು ಬೇರೆ ವಿಚಾರ್ಸಕ್ಕೆ ಹೋಗಿದ್ದೆ, ಯಾರು ಅಷ್ಟು ಈಸಿಯಾಗಿ ಬರ್ತಿರ್ಲಿಲ್ಲ. ಹೆಂಗೋ ಒಟ್ಟು ಏನು ಒಟ್ಟು ರೆಡಿ ಆಯ್ತಲ್ಲ ಗಾಡಿ, ಅದೇ ಖುಷಿ ಅಷ್ಟೇ. ಮತ್ತು ಇಲ್ಲೇ ಆಲ್ಟ್ ಆಗಂಗೆ ಆಗ್ಲಿಲ್ವಲ್ಲ, ಅದೊಂದು ಸಮಾಧಾನ. ಇಷ್ಟೊತ್ತಿಗೆಲ್ಲ ಹೆಚ್ಚು ಕಮ್ಮಿ ತುಮಕೂರು ದಾಟ್ಬಿಡ್ತಿದ್ದೆ ನಾನು. ಏನು ಆರಾಮಾಗಿ ಒಂದು ನೈಟು 1 ಗಂಟೆ ಹೊತ್ತಿಗೆಲ್ಲ ಚಿಕ್ಕಬಳ್ಳಾಪುರ ಹೊಂಟೋಗ್ಬಿಡ್ತಿದ್ದೆ. ಏನು ಮಾಡೋಕ್ಕಾಗಲ್ಲ, 12-1 ಗಂಟೆಗೆಲ್ಲ ಹೋಗ್ಬಿಡ್ತಿದ್ದೆ, ಏನು ಮಾಡೋಕ್ಕಾಗಲ್ಲ. ಎಲ್ಲ ಅಂದ್ಕೊಂಡಂಗೆ ಆಗಲ್ವಲ್ಲ, ಹಣೆ ಬರಹದಲ್ಲಿ ಏನಿರುತ್ತೆ ಅದೇ ಆಗೋದು. ನಡ್ರಿ ಹೋಗೋಣ. ಟೋಲ್ ಹತ್ರ ಬಂದೆ, ಯಾರೋ ನೋಡ್ರಿ ಟೋಲ್ಗೆ ಗುದ್ಕೊಂಡಿರಂಗವ್ರಲ್ಲ ಗುರು ಗಾಡಿ ಇದು. ಹೌದು, ಟೋಲ್ಗೆನ ಗುದ್ಕೊಂಡು ಆಕ್ಸಿಡೆಂಟ್ ಆಗಿರಂಗೆ ಐತೆ. ಮುಂದೆ ಹೋಗಂತೇಳ್ರಿ. ಅವ್ನು ಯಾರು ಹೇಳ್ದ ಆಗ್ಲೇ ಟೋಲ್ಗೆಲ್ಲಿ ಯಾವುದೋ ಒಂದು ಆಕ್ಸಿಡೆಂಟ್ ಆಗೈತೆ ಟೋಲ್ ಹತ್ರ ಅಂತ. ಬಟ್ ಈ ಗಾಡಿ ಎಲ್ಲ ಅನ್ಸುತ್ತೆ, ಈ ಗಾಡಿ ಏನಿಲ್ಲ, ಏನೋ ಎಳ್ಕೊಂಡು ಹೋಗ್ತಾರೆ, ಬೇರೆ ಗಾಡಿ ಇರಬೇಕು. ಇಲ್ಲಿ ಆಗಿರೋದು ಗಾಡಿ ಆಕ್ಸಿಡೆಂಟ್ ಅದು ಸೆಂಟ್ರಲ್ಲಿ ಟೋಲ್ ಹತ್ರ, ಸೆಂಟ್ರು ಇದರಲ್ಲಿ. ಬಟ್ ಗಾಡಿ ಇಲ್ಲ ಐತಾ, ಇಲ್ಲಿದ್ರೆ ಗೊತ್ತಾಗೋದು. ಎಳ್ದಾಕ್ಬಿಟ್ಟವ್ರ ಗಾಡಿನ ಸೈಡ್ಗೆ. ಓ ನೋಡ್ರಿ ಅಲ್ಲಿ ಇದೇನು ಗಾಡಿನ ಏನ್ಗೂ ರಂಗಾಕ್ ಹೋಗೈತದು, ಚಿತ್ರಾನ್ನಾಗ ಹೋಗೈತೆ. ಸ್ವಲ್ಪ ಹಗ್ಗಗಳು ಟೈಟ್ ಮಾಡ್ಕೋಬೇಕು, ನೋಡೋಣ.
ಟೀ ಅಂಗಡಿ ಹುಡುಗನ ಹತ್ರ ವಿಡಿಯೋ ಇತ್ತು ಆಕ್ಸಿಡೆಂಟ್ ಆಗಿದ್ದು. ನೋಡ್ರಿ ಯಾವ ರೇಂಜಿಗೆ ಆಗೈತೆ ಆಕ್ಸಿಡೆಂಟು ಅಂದ್ಬಿಟ್ಟು. ಫಸ್ಟಾಗಿ ಲೋ ಬ್ಯಾಲೆನ್ಸ್ ಆಗಿ ಬೊಲೆರೋ ಗಾಡಿ ನಿಂತೈತೆ, ಹಿಂದ್ಗಡೆಯಿಂದ ಸ್ಪೀಡಾಗಿ ಬಂದ ನೋಡಿ ಹೊಡೆದ. ಈಗ ಅದು ಯಾಕೆ ಹಂಗೆ ಸ್ಪೀಡಾಗಿ ಬಂದ ಅಂತ ಗೊತ್ತಿಲ್ಲ, ಚಿತಾಲ್ ಪತಾಲ್ ಗಾಡಿಗುರು. ಇವ್ ಟೀ ಅಂಗಡಿ ಹುಡುಗ ಹಂಗಂದ, ಗಾಂಜಾನೆ ಹೊಡೆದಿರೋದಣ್ಣ, ಗಾಂಜಾ ಹೊಡೆದ್ಬಿಟ್ಟು ಹಂಗಾಗಿರೋದು ಅಂತ. ಕರೆಕ್ಟಾಗಿ ಬಾಡಿ ಎಲ್ಲ ಐತಂತೆ, ಕ್ಯಾಬಿನ್ ಏನಿಲ್ಲ, ಎಲ್ಲ ಚಿತ್ರಾನ್ನ ಊಷ್ಟೆದೋಗೈತೆ. ಇವರು ಟೋಲ್ಗೆ ಹಂಗೆ ಬಂದು ಹೊಡೆದವನೆ ಅಂದರೆ ಇನ್ನು ಯಾವ ರೇಂಜಿಗೆ ಮತ್ತಲ್ಲಿದ್ದ ಅಂತ ಅವನು. ಅಲ್ಲ, ಅಷ್ಟು ದೊಡ್ಡ ಟೋಲೇ ಕಂಡಿಲ್ಲ ಅವನಿಗೆ ಅಂದರೆ ಬಾ ಬಾ ಬಾ. ಇನ್ನೇನಾರು ನಾವೇನಾರು ರೋಡ್ ಸೆಂಟ್ರಲ್ಲಿ ಗಾಡಿ ಕೆಟ್ಟೋಗಿ ಏನಾರ ಸೆಂಟ್ರಲ್ ನಿಲ್ಸಿದ್ರೆ ಮುಗಿದ ಕತೆ. ಹೆಂಗೋ ಒಟ್ಟೆ ಸೇಫಾಗಿ ಓಡಿಸ್ರಪ್ಪ ಗಾಡಿಗಳನ್ನ. ಯಾರ್ಯಾರ ಹಣೆ ಬರೋ ಎಲ್ಲೆಲ್ಲವರೆಗೂ ಇರುತ್ತೆ ಗೊತ್ತಿಲ್ಲ ಆ ರೋಡ್ ಮೇಲೆ. ದುರ್ಗ ಹತ್ರ ಇದ್ದೀನಿ ಇವಾಗ, ಚಿತ್ರದುರ್ಗ ಹತ್ರ. ನೈಟ್ ಸುಮಾರು 1 ಗಂಟೆ ಹಂಗೆ ಹೆವಿ ನಿದ್ದೆ ಎಳೆದು ಬಿಡ್ತು. ಅಲ್ಲಿ ಟೋಲ್ ಹತ್ರ ಸೈಡ್ಗೆ ಹಾಕಿ ಮಲ್ಕೊಂಡವನು ಎದ್ದಾಗ 4:30 ಆಗಿತ್ತು. 3 ಅವರು ಮಲ್ಕೊಬಿಟ್ಟಿದ್ದೀನಿ. ಹಂಗೆ ಬರ್ತಾ ನಾನು ವರ್ಕೌಟ್ ಎಲ್ಲ ಮುಗಿಸ್ಕೊ ಬಂದೆ. ಟೀ ಕುಡಿಯೋಕೆ ನಿಲ್ಸ್ದೆ ಹಿರಿಯೂರ್ ಹತ್ರ. ಅಣ್ಣ ನೋಡಿ ಹಿಂಗಾಗ್ತಾನೆ, ಬರ್ತೀಯಾ? ಕಾಡಿನ ರಾಜ ಟು ಏನೇ ಸ್ಟಿಕ್ಕರ್ ಹಾಕ್ಸ್ತಾರಪ್ಪ, ಕ್ರೇಜಿ. ಟೀ ಕುಡ್ಕೊ ಬರ್ತಿದ್ದಡ್ರಿ. ಸಿರಾ ಹತ್ರ ಗುರು, ಯಾವ ಹಿಂಗ ಕುತ್ಕೊಂಡವನೇ ಯಾವ್ದೋ ಮೋಸ್ಟ್ಲಿ ಬೆಳಗಿನ ಜಾವ ಆಕ್ಸಿಡೆಂಟ್ ಆಗಿರ್ಬೇಕು. ಯಾಕೋ ಇತ್ತೀಚೆಗೆ ಆಕ್ಸಿಡೆಂಟ್ಗಳು ಜಾಸ್ತಿ ಆಗ್ತಾವಪ್ಪ, ಹುಷಾರಾಗಿ ಓಡಿಸ್ರಿ ಗಾಡಿಗಳನ್ನ. ನಾನು ಅದಕ್ಕೆ ರಾತ್ರಿ ನಿದ್ದೆ ಬಂತು, ರಿಸ್ಕ್ ತಗೊಳಕ್ ಹೋಗಿ ಒಂದ್ 2 ಸಲ ಸ್ಟೇರಿಂಗ್ ಈ ಕಡೆ ಈ ಕಡೆ ಎಳೆದಾಡ್ದೆ. ಬೇಡಪ್ಪ ಯಾಕೆ ಬೇಕು, ಸೈಡ್ಗೆ ಹಾಕ್ಬಿಡೋಣ, ಲೇಟ್ ಆದ್ರೂ ಪರವಾಗಿಲ್ಲ, ಸೇಫ್ ಆಗಿರೋದು ಮುಖ್ಯ ಅಂದ್ಬಿಟ್ಟು ಸೈಡ್ ಹಾಕಿ ಮಲ್ಕೊಬಿಟ್ಟೆ. ನಿದ್ದೆ ಬಂದ್ರೆ ಸೈಡ್ ಹಾಕಿ ಮಲ್ಕೊಳೋದು ಬೆಸ್ಟ್ ಗುರು, ಯಾಕಂದ್ರೆ ಏನು ಪ್ರಳಯ ಆಗಲ್ಲ, ಒಂದ್ 4-5 ಅವರ್ ಲೇಟ್ ಆಗ್ಬೋದು ಅಷ್ಟೇ. ದೇವನಹಳ್ಳಿ ಹತ್ರ ಬಂದೆ ಇವಾಗ. ಕೆರೆ ನೋಡಿ ಹೆಂಗ್ ಕಾಣುತ್ತೆ. ಇನ್ನೇನು ಬ್ರಿಡ್ಜಿಂದ ಒಂಚೂರು ಮುಂದಕ್ಕೆ ಹೋಗಿ ಲೆಫ್ಟ್ ತಗೊಂಡ್ರೆ ಈ ಬ್ರಿಡ್ಜ್ ದಾಟಿದ್ಮೇಲೆ ಏನೋ ಪಟ್ಟಂತ ಕವರು ಸೀದಾ ಚಿಕ್ಕಬಳ್ಳಾಪುರ ಹೋಗ್ಬಿಟ್ಟು ಚಿಕ್ಕಬಳ್ಳಾಪುರದಿಂದ ಪೆರೇಸಂದ್ರ ಐತಲ್ಲ, ಪೆರೇಸಂದ್ರ ಹತ್ರ ರೈಟ್ ತಗೊಂಡು ಅಲ್ಲಿಂದ ಸಾದಲಿ ರೋಡ್ ಹೋಗೋದು. ಸಾದಲಿ ಹತ್ರ ಇರೋದು ಅನ್ಲೋಡಿಂಗ್ ಪಾಯಿಂಟ್ ಇದು. SS super foods ಅಂತಲ್ಲ ಏನೋ ಐತೆ ಹೆಸರು. ಆ್ಯಕ್ಚುಲಿ ಇನ್ನೊಂದು ರೋಡು ಸಿರಾಯಿಂದ ಡೈರೆಕ್ಟು ಹೊಂಟೋಗ್ಬೋದಿತ್ತು, ಅಲ್ಲಿಂದ ಡೈರೆಕ್ಟು ಗುಡಿಬಂಡೆ ಬಂದು ಗುಡಿಬಂಡೆಯಿಂದ ಬರುತ್ತೆ. ಆದರೆ ಆ ರೋಡು ಸ್ವಲ್ಪ ಅಷ್ಟು ಚೆನ್ನಾಗಿಲ್ಲ. ರೋಡ್ ಬಂದ್ಬಿಟ್ಟು ಬರೀ ಅಪ್ಪು, ಬರೀ ಬಾರೆಗಳು ಸಿಗ್ತವೆ, ಅಲ್ಲಿ ಡೀಸೆಲ್ ಸಿಕ್ಕಾಪಟ್ಟೆ ಕುಡ್ದಾಕತ್ತೆ. ಅದ್ರ ಬದಲು ಹೈವೇಲೇ ಬಂದ್ಬಿಡ್ಬೋದಲ್ಲ ಅಂದ್ಬಿಟ್ಟು ಈ ರೂಟೇ ಓಡಾಡೋದು. ಇಲ್ಲೇನೆ ಲೆಫ್ಟ್ ತಗೊಂಬಿಡೋಣ, ಸೀದಾ ಬ್ರಿಡ್ಜಿಂದ ಕೆಳಗಿಳಿದು ಹೈದರಾಬಾದ್ ರೋಡ್ಗೆ ಎಂಟ್ರಿ ಆಗೋಣ. ಯಾರಿಗುರು ಇಲ್ಲಿ ಏನು ಗಲಾಟೆ ಮಾಡ್ತಾವ್ರ? ಏನೋ ಕಾರ್ಗೂ ಲಾರಿಗೂ ಏನೋ ಟಚ್ ಆಗಿರ್ಬೇಕು, ಏನೆಲ್ಲ ಗುಂಪು ಸೇರ್ಕೊಂಡ್ಬಿಟ್ಟು ಗಲಾಟೆ ಮಾಡ್ತಾರಂಗವ್ರೆ. ಏನಾಗಿದೆ?
ಲಾರಿ ಡ್ರೈವರ್ ಮೇಲೆ ಏನೋ ಹೋಗ್ತಾ ಇರಂಗವರಲ್ಲ, ಏನಾಗಿರ್ಬೋದು? ತಡ್ರಿ, ಕೆಳಗಡೆ ಹೋಗ್ತೀನಿ ನೋಡೋಣ. ಟಿಪ್ಪರು ಕಾರ್ಗೇನೋ ಒಂದು ಸ್ವಲ್ಪ ಟಚ್ ಆಗೈತೆ, ಅದಕ್ಕೆ ಏನು ಕೂಗಾಡ್ಕೊಂತವ್ರೆ. ಅದೇನು ಮಾತಲ್ಲಿ ಬಗೆಹರಿಸ್ಕೊಳೋದು ಬಿಟ್ಬಿಟ್ಟು ಏನು ಸ್ವಲ್ಪ ಡ್ಯಾಮೇಜ್ ಆಗಿರೋದು ಅಷ್ಟೇ ಗುರು. ಆ ಕಾರ್ ಅವ್ರೇನೋ ಲೋಕಲ್ ಅಂತೆ, ಜನ ಸೇರಿಸ್ಕೊಬಿಟ್ಟು ಪಾಪ ಡ್ರೈವರ್ ಮೇಲೆ ಹಾಗೆ ಹಿಂಗೆ ಏನು ಮಾಡ್ತೀಯ ಈಗ, ಓನರ್ ಕರ್ಸು, ನನಗೆ ಸೆಟ್ಲ್ಮೆಂಟ್ ಮಾಡಿಕೊಡು ಅಂತ ಕೇಳ್ತವ್ರೆ. ಅಲ್ಲಿ ಈ ರೋಡಲ್ಲಿ ನಿಧಾನ ಕೊಡೆಯಲ್ಲ, ಸ್ವಲ್ಪ ಟಿಪ್ಪರ್ ಅವರು ಒಂದು ಸ್ವಲ್ಪ ಹುಷಾರಾಗಿ ಓಡಿಸ್ರಿ, ಯಾಕಂದರೆ ಟ್ರಾಫಿಕ್ ರೋಡ್ ಇದು. ಏನೋ ಮಾತಾಡ್ಕೊಂತವ್ರೆ. ಆ್ಯಕ್ಚುಲಿ ಆ ಗಾಡಿ ಆಕ್ಸಿಡೆಂಟ್ ಆಗಿ ಕಾರವರು ಟಚ್ ಆಗಿದೆಯಲ್ಲ ಕಾರವರು, ಅವ್ರ ಪಾಪ ಏನು ಜಾಸ್ತಿ ಮಾತಾಡ್ತಿಲ್ಲ. ಅವ್ರ ಸೈಡಲ್ಲಿ ಅದೇನು ಸೆಟ್ಲ್ಮೆಂಟ್ ಮಾತಾಡೋಕ್ಕೆ ಅವ್ರ ಪಾಪ ಸೈಲೆಂಟಾಗಿ ಇದ್ದಾರೆ, ಅಷ್ಟೊಂದೇನು ಮಾತಾಡ್ತಾ ಇಲ್ಲ. ಬಟ್ಟು ಕೆಲವರು ಮೂರನೇ ವ್ಯಕ್ತಿಗಳಿದ್ದಾರೆ. ಆ ಮೂರನೇ ವ್ಯಕ್ತಿಗಳು ಬಂದ್ಬಿಟ್ಟು ಸ್ವಲ್ಪ ಲಾರಿ ಡ್ರೈವರ್ ಮೇಲೆ ಜಾಸ್ತಿ ಜಗಳಕ್ಕೆ ಹೋಗ್ತಾ ಇದ್ರು. ಇಲ್ಲಿ ಟೀ ಅಂಗಡಿ ಹತ್ರ ಟೀ ಕುಡಿತಾವ್ರೆ ಕೆಲವರು, ನಾಲ್ಕೈದು ಜನ ಹುಡುಗರುಗಳವರು. ಆ್ಯಕ್ಚುಲಿ ಅವ್ರಿಗವ್ರಿಗೆ ಏನು ಸಂಬಂಧ ಇಲ್ಲ, ಸಂಬಂಧ ಇಲ್ಲದೆ ಇದ್ರು ಬಂದ್ಬಿಟ್ಟು ಡ್ರೈವರ್ದೇ ತಪ್ಪು ಅಂತ ಈ ಹಿಂಗೆ ಆಗೋದು. ದೊಡ್ಡ ಗಾಡಿ ಕಂಡ್ಬಿಟ್ರೆ ಅಕ್ಕಪಕ್ಕದಲ್ಲಿ ಯಾವ ಮೂರನೇ ವ್ಯಕ್ತಿಗಳೆಲ್ಲ ಬಂದ್ಬಿಟ್ಟು ದೊಡ್ಡ ಗಾಡಿ ತಪ್ಪು ಅಂತ ಬಂದ್ಬಿಟ್ಟು ವಾದ ಮಾಡೋದಕ್ಕೆ, ಗಲಾಟೆ ಮಾಡೋದಕ್ಕೆ ಬರ್ತಾರೆ. ಅವರು ಏನೋ ಸೆಟ್ಲ್ಮೆಂಟ್ ಮಾಡ್ಕೊಳ್ಳಿ, ಬಿಡಬೇಕು. ಯಾರು ತಪ್ಪಿರೋದು ಏನಿರುತ್ತೆ ಅದು ಕಾನೂನು ಪ್ರಕಾರ ಏನೈತೆ ಅದು ಆಗಲಿ. ಅದು ಬಿಟ್ಬಿಟ್ಟು ಮೂರನೇ ವ್ಯಕ್ತಿಗಳು ಯಾರೋ ಬಂದ್ಬಿಟ್ಟು ಹೊಡೆಯಕ್ಕೆ ಹೋಗೋದು, ಡ್ರೈವರ್ನ ಗಲಾಟೆ ಮಾಡೋಕೆ, ಅದು ತಪ್ಪು ಗುರು. ಆಮೇಲೆ ಇನ್ನೊಂದು ನನಗೇನು ಇಷ್ಟ ಆಗಿಲ್ಲ ಅಂದರೆ, ಅದು ಯಾರೋ ಸ್ವಲ್ಪ ವಯಸ್ಸಾಗಿತ್ತ ವಯ್ಯ, ಅವನು ಯಾರೋ ಮೂರನೇ ವ್ಯಕ್ತಿನೇ, ಅವನು ಯಾರೋ ಟೂ ವೀಲರಲ್ಲಿ ಬಂದ ನಿಲ್ಲಿಸ್ಬಿಟ್ಟು, ಏ ಲಾರಿ ಸಮೇತ ಬೆಂಕಿ ಇಕ್ರಿ ಹೇಳ್ತೀನಿ ಲಾರಿ ಡ್ರೈವರ್ಗಳ್ನ, ಹಾಗೆ ಹಿಂಗೆ ಡ್ರೈವರ್ಗಳು ಸಮೇತ ಇಕ್ಬೇಕು ಅಂತ ಅಂತಾನೆ. ಆ ಮಾತು ನನಗೆ ಇಷ್ಟ ಆಗಲಿಲ್ಲ. ಲಾರಿ ಡ್ರೈವರ್ಗೂ ಕೂಡ ಒಂದು ಫ್ಯಾಮಿಲಿ ಐತೆ ಅಂತ ಅರ್ಥ ಮಾಡ್ಕೋಬೇಕು ಅವಯ್ಯ ಅವನು. ಅದೇ ಅವನ ಗಾಡಿಗೆ ಏನಾದರೂ ಅವನೇನಾದರೂ ಬೇರೆ ಗಾಡಿಗೆ ಗುದ್ದಿ ಅಕಸ್ಮಾತ್ ಬೇರೆಯವರು ಅವನಿಗೆ ಬಂದು ಈ ಥರ ಇವ್ನ ಗಾಡಿ ಸಮೇತ ಇವ್ನಿಗೆ ಬೆಂಕಿ ಇಕ್ಬಿಟ್ರಿ ಅಂದರೆ ಹೆಂಗಾಗ್ಬೋದು ಹೇಳ್ರಿ ಅವನಿಗೆ? ಏನು ಜನಗಳಪ್ಪ, ಸುಮ್ಮನೆ ವಯಸ್ಸಾಗೈತೆ, ಬಟ್ ಅರ್ಥ ಮಾಡ್ಕೊಳೋ ಶಕ್ತಿ ಇಲ್ಲ. ಏನೋ ಒಂಥರ ನೋಡ್ತಾರೆ ಡ್ರೈವರ್ಗಳಂದ್ರೆ ಈಗಲೂ. ಅದೇ ಬೇಜಾರಾಗೋದು ಗುರು. ಪಾಪ ಅವ್ರೇನೋ ಮಾತಾಡ್ಕೊಂತವ್ರೆ, ಅದು ಶೋರೂಮ್ದೇ ಅನ್ಸುತ್ತೆ ಗಾಡಿ, ಅವ್ರು ಮಾತಾಡ್ಕೊಂತಾರೆ ಪಾಪ, ಅವ್ರೇನು ವ್ಯವಹಾರ. ಯಾರೋ ಮೂರನೇ ವ್ಯಕ್ತಿಗಳೆಲ್ಲ ಬಂದ್ಬಿಟ್ಟು ಏನು ದೊಡ್ಡ ಡಾನ್ಗಳ ಥರ ಪುಡಂಗ್ಗಳ ಥರ ದೊಡ್ಡ ಇವರು ಬಿಲ್ಡಪ್ಗಳು ಕೊಡಕ್ಕೆ ಬರ್ತಾರೆ ಅಲ್ಲಿ. ಅಲ್ಲ, ಡ್ರೈವರ್ ಒಬ್ಬ ಇರ್ತಾನೆ, ಒಬ್ಬಂಗೆ ಸೇರ್ಕೊಂಬಿಟ್ಟು ನಾಲ್ಕೈದು ಜನ ಸುತ್ತಾಕೊಂಬಿಟ್ಟು ಅವನ್ನ ಥರ ಕುಗ್ಸಕ್ ನೋಡ್ತಾರೆ, ಇವಂದೇ ತಪ್ಪು ಅನ್ನೋ ಥರ. ಆ ತಪ್ಪು ಯಾರ್ದಿರುತ್ತೆ ಅವ್ರವ್ರಿಗೆ ಗೊತ್ತಿರುತ್ತೆ, ಅವ್ರು ಮಾತಾಡ್ಕೊಂತಾರೆ. ಇದೊಂದೇ ನಮಗೆ ಬೇಜಾರಾಗೋದು, ಹೊರಗಡೆ ಆಕ್ಸಿಡೆಂಟ್ ಆದಾಗ ಗೊತ್ತಿಲ್ದಿರೆಲ್ಲ ಬಂದ್ಬಿಟ್ಟು ನಮ್ಮದೇ ತಪ್ಪು, ಲಾರಿ ಅವ್ರದ್ದೇ ತಪ್ಪು ಅಂತ ಬಂದು ಹೇಳಕ್ ಬರ್ತಾರಲ್ಲ ಅದು. ಬರೀ ಹೋಗೋಣ, ಇಲ್ಲಿಂದ ಒಂದು 40 ಕಿಲೋಮೀಟ್ರ್ ಐತೆ ಪಾಯಿಂಟು, ಚಿಕ್ಕಬಳ್ಳಾಪುರ ದಾಟ್ಬಿಟ್ಟು ಹೋಗ್ಬೇಕು. ಹೋಗೋಣ ಇದೇ ಹೈವೇಲಿ ಚಿಕ್ಕಬಳ್ಳಾಪುರ. ಇನ್ನೇನು ಚಿಕ್ಕಬಳ್ಳಾಪುರ ಮುಗೀತು, ಎಕ್ಸಿಟ್ ಆಯ್ತಾ ಇದ್ದೀನಿ. ಇನ್ನೇನು ಚಿಕ್ಕಬಳ್ಳಾಪುರ ಎಲ್ಲ ಮುಗೀತು. ಈ ಬ್ರಿಡ್ಜ್ ಮೇಲೆ ಹೋಗ್ಬೇಕಾದ್ರೆ ಯಾವಾಗಲೂ ಒಂದು ಫೀಲ್ ಆಗುತ್ತೆ. ಆ ಬ್ರಿಡ್ಜ್ ಕರೆಕ್ಟಾಗಿ ಸೆಂಟ್ರಲ್ಲಿ ಗಾಡಿ ಒಂದು ಸ್ವಲ್ಪ ರೈಟಿಗೆ ವಾಲುತ್ತೆ, ಕೆಳಗಡೆ ನೋಡಿದ್ರೆ ಡೀಪಾಗಿ ಆಳ ಐತಲ್ಲ, ಒಂದು ಸ್ವಲ್ಪ ಭಯ ಆಯ್ತದೆ.
ಹಾಗೈತೆ. ಸ್ವಲ್ಪ ಹೈಟ್ ಜಾಸ್ತಿ ಐತಲ್ಲ ನೋಡಿ, ಎಲ್ಲ ಸ್ವಲ್ಪ ವಾಲ್ಕತ್ತ ಗಾಡಿ. ವಾಲ್ಕಟ್ಟಿದ ತಕ್ಷಣ ಏನೋ ಒಂಥರ ಭಯ ಬಿಡುತ್ತೆ ಇಷ್ಟು ಹಿಡಿದ್ಮೇಲೆ. ಹಂಗೇನಿಲ್ಲ, ಓಡಾಡ್ತೀವಲ್ಲ ಯಾವಾಗ್ಲೂ. ಪೆರೇಸಂದ್ರ ಬಿಟ್ಟಿದ್ದೀನಿ, ಮುಂದಕ್ಕೆ ಬಂದಿದ್ದೀನಿ. ಇಲ್ಲೇನ ರೈಟ್ ತಗೊಂಡು ಹೋಗ್ಬೇಕು. ಇಲ್ಲೊಂದು ರೋಡ್ ಸಿಗುತ್ತೆ, ಚಿಕ್ಕ ರೋಡು. ಈ ಚಿಕ್ಕ ರೋಡಲ್ಲಿ ಒಂದು 4-5 ಕಿಲೋಮೀಟ್ರ್ ಅಷ್ಟೇ ರೋಡ್ ಚೆನ್ನಾಗಿರೋದು. ಅದಾದಮೇಲೆ ಬರೀ ಗುಂಡಿ ರೋಡು. ಆ ರೋಡಲ್ಲಿ ಹೋಗೋಕೇನೆ ಬೇಜಾರಾಗುತ್ತೆ. ಎಷ್ಟು ಒಂದು ಅವರೇ ಬೇಕಾಗೋಗುತ್ತೆ ಆ ರೋಡಲ್ಲಿ. ಆ ಫ್ಯಾಕ್ಟ್ರಿ ಹತ್ರ ಹೋಗೋ ಹೊತ್ತಿಗೆ ಸಾದ್ಲಿಗೆ ಹೋಗೋ ಬೋರ್ಡ್ ಹಾಕಿದ್ದಾರೆ. ಇಲ್ಲೇ ರೈಟಿಗೆ ತಕೊಂಬಿಟ್ಟು ನಿಧಾನಕ್ಕೆ ಆ ಕಡೆ ರೋಡಿಗೆ ಎಳ್ಕೊಳೋಣ. ಹೈವೇ ಸ್ಪೀಡಾಗಿ ಬಂದ್ಬಿಡ್ತಾವೆ ಗಾಡಿಗಳು, ನೋಡ್ಕೊಂಬಿಟ್ಟು ಟರ್ನ್ ಮಾಡ್ಕೋಬೇಕಷ್ಟೇ. ಇಲ್ಲಿ ಗಾಡಿ ಬರ್ತಾ ಇದೆ, ಒಟ್ಟು ಇದೇ ರೋಡಲ್ಲಿ ಹೋಗ್ಬೇಕು. ಬರೋಣ, ಹೋಗೋಣ. ನೀನು ಆಂಜನೇಯ ಒಳ್ಳೇದು ಮಾಡಪ್ಪ. ಒಂದು 4 ಕಿಲೋಮೀಟರ್ ಅಷ್ಟೇ ಹಿಂಗಿರೋದು ರೋಡು, ಆಮೇಲೆ ಅಷ್ಟು ಚೆನ್ನಾಗಿಲ್ಲ ರೋಡ್. ನೋಡಿ ಯಾವ ಥರ ಇದೆ. ಇಲ್ಲಿಂದ ಒಂದು 5-6 ಕಿಲೋಮೀಟ್ರ್ ಹಿಂಗೆ ಹೋಗ್ಬೇಕು. ಹೆವಿ ಗುಂಡಿಗಳಿದಾವೆ ಮಾತ್ರ. ಗಾಡಿನೇ ಮಲಗಿ ಮಲಗಿ ಎದ್ದೇಳುತ್ತೆ. ಮುಂದೈತೆ ನೋಡಿ ಯಾವ ರೇಂಜ್ ಇದಾವೆ ಗುಂಡಿಗಳು. ನಿಧಾನಕ್ಕೆ ಹೋಗ್ಬೇಕಿಲ್ಲಿ, ಗಾಡಿನೇ ಫುಲ್ಲು ಮಲಗ್ಬಿಡುತ್ತೆ ಗುರು. ಹ್ಮ್ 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 ನಿಧಾನ ನಿಧಾನ ನಿಧಾನ. ಅಯ್ಯಪ್ಪ, ಯಾರೋ ಮಣ್ಣಾರ ಮುಚ್ಚಿಬಿಟ್ಟು ಸರಿ ಮಾಡಿಲ್ಲ ಇದು. ಈ ಊರೊಂದು ದಾಟ ತನಕ ಸಾದ್ಲಿ ಇನ್ನ ಊರು ಹಿಂಗೆ ಐತೆ ಗುರು ರೋಡು. ಅಣ್ಣ ಫೋನ್ ಬಿಟ್ಟು ಹೋಗೋಣ, ಫೋನ್ ಒಂದು ಕೈಲಿ ಅಪ್ಪ ಹಿಂಗೆ ಓಡಿಸ್ತಾರಪ್ಪ ಟೂ ವೀಲರ್ಗಳು. ಅದು ಆಪೋಸಿಟ್ ಬರ್ತಾರೆ, ಏನಾದ್ರು ಹೆಚ್ಚು ಕೆಮ್ಮಾದ್ರೆ ನಮ್ಮನ್ನೇ ಹಿಡ್ಕೊಂತಾರೆ. ರೋಡ್ ಏನೋ ರೆಡಿ ಮಾಡೋಕ್ಕೆ ಕಿತ್ತಾಕವ್ರಪ್ಪ. ಇದೇನಪ್ಪ ಇಲ್ಲಿ ಹಿಂಗೆ ಈ ರೇಂಜ್ಗೆ ಆಗೋಗೈತೆ ಗುಂಡಿಗಳು. ಬಸ್ ಸಿಗ್ತಪ್ಪ ಫ್ಯಾಕ್ಟ್ರಿ. ಎಂಥ ಜಾಗದಲ್ಲಿ ಫ್ಯಾಕ್ಟ್ರಿ ಮಾಡ್ಕೊಂಡವ್ರೆ ಅಂದರೆ, ಅದು ಗುಡ್ಡಗಾಡು ಪ್ರದೇಶ ಇದು. ಯಾವ ಗಾಡಿಗಳ ಇಲ್ಲ, ಎಲ್ಲ ಒಳಗಡೆ ಹಾಕಬಿಟ್ಟವ್ರ. ಇಲ್ಲಾಂದ್ರೆ ಇಲ್ಲೆಲ್ಲ ಹಾಕೊಂಡು, ಅಯ್ಯೋ ಪಾರ್ಕಿಂಗ್ ಹಾಕೊಂಡವ್ರೆ ಗುರು. ಬೇಜಾನ್ ಗಾಡಿಗಳಿದಾವೆ ಪಾರ್ಕಿಂಗಲ್ಲಿ. ಫಸ್ಟ್ ಎಂಟ್ರಿ ಮಾಡಿಸ್ಬಿಡು ಅಂತೇಳ್ರಿ, ಸೈಡ್ಗೆ ಹಾಕ್ಬಿಟ್ಟು ಆಮೇಲೆ ನೋಡಿದ್ರಾಯ್ತು. ಗಾಡಿ ಇಲ್ಲ ಅಂದ್ಕೊಂಡೆ, ಟಾರ್ಪಲ್ ತೆಗ್ಸಿ ಎಲ್ಲ ಅಲ್ಲಿ ಸುಮಾರು ಗಾಡಿ ಇದಾವೆ ಗುರು, 3 4 5 ಗಾಡಿ ಇರಲಿ. ಒಂದು ಸೈಡ್ ಹಾಕ್ಬಿಟ್ಟು ಫಸ್ಟ್ ಹೋಗಿ ಎಂಟ್ರಿ ಮಾಡಿಸ್ಕೊಬತ್ತೀನಿ ತಡ್ರಿ ಗೇಟ್ ಹತ್ರ.
ಗಾಡಿ ನಿಲ್ಸಿದ್ದೀನಿ ಇಲ್ಲೇ ಪಾರ್ಕಿಂಗಲ್ಲಿ. ಗಾಡಿಗಳು ಜಾಸ್ತಿ ಬಂದಿದ್ದಾವೆ, ಸುಮಾರು ಒಂದು 7-8 ಗಾಡಿಗಳಿದ್ದಾವೆ. ಇವತ್ತಂತೂ ಆಗ ಡೌಟು, ನಾಳೆ ಖಾಲಿ ಆಗ್ಬೋದು. ಶಾಂಪಲ್ ತೆಗಿಯೋಕೆ ಅವ್ರು ಬಂದವ್ರೆ, ಟಾರ್ಪಲ್ ತೆಗಿ ಅಂತ ಹೇಳಿದ್ರು, ಟಾರ್ಪಲ್ ತೆಗಿತೀನಿ ರೀ. ಟಾರ್ಪಲ್ ಎಲ್ಲ ತೆಗೆದೆ, ಯಾವ ಮೂಟೆಯಿಂದ ಜರ್ಕಿಲ್ಲ. ಲಾಸ್ಟ್ ಟೈಮು ನೀಟಾಗಿ ಲೋಡ್ ಮಾಡಿರಲಿಲ್ಲ, ಜರುಗ್ಬಿಟ್ಟು ಒಂದು 20 ಮೂಟೆ ಕೆಳಕ್ಕೆ ಫುಲ್ಲು ಟಾರ್ಪಲ್ ಬಿಚ್ಚೋಕ್ಕಾಗಲಿಲ್ಲ. ಅನ್ಲೋಡ್ ಪಾಯಿಂಟಲ್ಲೇ ಬಿಚ್ಚಿದ್ದು, ಎಲ್ಲ ಹಿಂದಕ್ಕೆ ಬಿದ್ದುಬಿಟ್ಟಿದ್ದು. ಯಾಕಂದ್ರೆ ವಿಂಬಲ್ ತಂದು ಕೊಟ್ಟನಲ್ಲ ಅವ್ರಿಗೆ, ಹಂಗಾಗಿ ನೀಟಾಗಿ ಮಾಡವ್ರೆ.
ಹೆವಿ ಬಿಸಿಲಪ್ಪ, ಸಖತ್ ಬಿಸಿಲು. ಅಲ್ಲಿ ಕುತ್ಕೊಳಕ್ಕೆ ಆಗಲ್ಲ ಗಾಡಿ ಒಳಗಡೆ. ಅದಕ್ಕೆ ಇಲ್ಲಿ ಟೀ ಅಂಗಡಿ ಹತ್ರ ಬಂದು ಎಳ್ನೀರು ಕುಡಿಯೋಣಂತ.
ಪಾರ್ಕಿಂಗ್ ತುಂಬ ಗಾಡಿಗಳಿದ್ದಾವೆ. ಊಟ ಮಾಡ್ಕೊಬರ್ತೀನಿ ತಡ್ರಿ. ಇಲ್ಲಿ ಮುಂದೆ ಒಂದು ಡಾಬಾ ಐತೆ, ಒಂದೇ ಒಂದು ಡಾಬಾ ಇಲ್ಲಿ. ಸ್ವಲ್ಪ ದೂರ ನಡ್ಕೊಂಡು ಹೋಗ್ಬೇಕು. ಇಲ್ಲಿರೋ ಗಾಡಿ ಬಂದ್ಬಿಟ್ಟು 10 ವೀಲು, 10 ವೀಲು ಮತ್ತು 12 ವೀಲ್ ಗಾಡಿಗಳಿದ್ದಾವೆ ಸುಮಾರು. ಒಳಗಡೆ ಫೀಡ್ಸು ಏನು ಫುಡ್ಡು ಅಂದರೆ ಫೀಡ್ಸು ತಯಾರಾಗುತ್ತೆ, ಬೂಸ ಅದೆಲ್ಲ, ಅದನ್ನು ಬೇರೆ ಬೇರೆ ಡಿಸ್ಟಿಕ್ಗಳಿಗೆ ಸಪ್ಲೈ ಮಾಡೋ ಥರ ಕಾಂಟ್ರಾಕ್ಟು. ನಮ್ಮ ತುಮಕೂರವ್ರು ಪರಿಚಯರೊಬ್ಬರೇ ಇಲ್ಲೇ ಅವರು ಸುಮಾರು ಒಂದು 5-6 ಗಾಡಿಗಳು ಹಾಕೊಂಡವ್ರೆ. ಅವರು ಹೇಳಿದ್ರು ನನಗೆ, ಹಾಕೊಂಡಂಗಿದ್ರೆ ಒಂದು ಗಾಡಿ ಹಾಕ್ಕೋಬೇಕಾದ್ರೆ ಆರಾಮ್ ತುಮಕೂರು ಸೈಡು ತಿಪ್ಟೂರು ಸೈಡೆಲ್ಲ ಬೂಸ ಹೋಗುತ್ತೆ, ನೀನೇ ಹೊಡ್ಕೋಬೋದು ಅಂತ. ನೋಡೋಣ, ಒಂದೊಂಚೂರು ಬೇರೆ ಯಾವುದೋ ಬೇರೆ ಕೆಲಸದೈತೆ, ಅದೇನಾರು ಆಗಿಲ್ಲ ಅಂದರೆ ಮಾಡೋಣ ಅಂದ್ಬಿಟ್ಟು ಸದ್ಯಕ್ಕೆ ಬೇಡ, ನೋಡೋಣ ಆಮೇಲೆ ಅಂತ ಹೇಳಿದೆ.
ಪಾರ್ಕಿಂಗ್ ಹತ್ರ ಇವರು ಅಣ್ಣ ಒಬ್ಬರು ಪರಿಚಯ ಆದರು, ದುರ್ಗದವರು, ಮಂಜು ಅಂತ ಅವ್ರ ಹೆಸರು. 16 ವೀಲು ಬೆನ್ಸ್ ಗಾಡಿ ಓಡಿಸ್ತಾರೆ ದುರ್ಗದ್ದು. NAS ಸ್ವಾಮಿಯವರು ಇದ್ದಾರಲ್ಲ, ಅವ್ರ ಫ್ರೆಂಡ್ ಅತ್ತೆ, ಕ್ಲೋಸು ಇವರು.
ಒಂದ್ಸಲಿ ಗಾಡಿ ಎತ್ತಿ ನೋಡೋಣ ಒಳಗಡೆ ಯಾವ ಥರ ಐತೆ. ನಾನು ಓಡಿಸಿದ್ದಲ್ಲ, ಸೀಟೆಲ್ಲ ಚೆನ್ನಾಗಿ ಮಾಡಿಸೋರೆ ಇದು. ಏನೇ ಆದರೂ ಬೆನ್ಸ್ ಬೆಂಜೇ ಗುರು, ಕಂಫರ್ಟು ಲೆವೆಲ್ಲು ಬೆಸ್ಟು ಹೇಳ್ಬೇಕಂದ್ರೆ ಗಾಡಿ ಓಡಿಸೋದಕ್ಕೆ ಎಲ್ಲ. ಓಡಿಸ್ತಾ ಇದ್ನಲ್ಲ, ಇದೇ ಸೇಮ್ ಗಾಡಿ ಸೇಮ್ ಮಾಡಲು ಓಡಿಸ್ತಾ ಇದ್ದಿದ್ದು. ಇವರೇನೋ ಹೊಸ್ದಾಗಿ ತಗೊಂಡಿರೋದಂತಿದ್ದು BS6 ಮಾಡಲೇನೆ. ಇನ್ನೂ 27,000 ಓಡೈತೆ ಅಷ್ಟೇ ಗಾಡಿ.
ತಿಂಗಳು ಹೊಡ್ಯಾಕಿ ಒಂದ್ ಟ್ರಿಪ್ ಅಷ್ಟು ಓಡ್ತಿದ್ದಿಲ್ಲ.
ಹಾಂ
ವೆಸ್ಟ್ ಬೆಂಗಾಲ್ ಹೋಗ ಬಂದಲ್ಲ ಒಂದ್ ಟ್ರಿಪ್.
ಹಾಂ, ರಾಯಚೂರಿಂದ ಲೋಡ್ ಆಗೈತೆ ಇವ್ರ ಗಾಡಿ. ಶೇಪಿಗೆ ಒಂದು ಸ್ವಲ್ಪ ಆಲ್ಟ್ರೇಷನ್ ಮಾಡಿಸೋರೆ ಬ್ಲೂ ಕಲರಲ್ಲಿ. ಕುಕ್ಕುವಾಡೇಶ್ವರಿ ಅಂತ ಐತೆ ನೇಮ್ ಬೋರ್ಡು ಮೇಲ್ಗಡೆ. ಇವ್ರ ಗಾಡಿ ಫೋನ್ ಮಾಡಿ ಕರೆದಿದ್ದಾರೆ, ಒಳಗಡೆ ತಗೊಂಡು ಹೋಗ್ತಾವ್ರೆ ಖಾಲಿ ಮಾಡ್ಸೋಕ್ಕೆ. ಇನ್ನೊಂದು 3 ಗಾಡಿ ಗುರು, ಇವ್ರು ಆದ್ಮೇಲೆ 3 ಗಾಡಿ ಆದಮೇಲೆ ನಂದು. ನಿಧಾನಕ್ಕೆ ಹೋಗ್ಬೇಕು ಇಲ್ಲಿಂದ ಅಲ್ಲಿಗೆ ಹೋಗ್ಬೇಕಾರೆ, ಏಕೆಂದರೆ ಕಟ್ಟಿಲ್ವಲ್ಲ ಹಿಂದ್ಗಡೆ ಹಗ್ಗ ಪಗ್ಗ ಹಾಕಿಲ್ಲ, ಜರುಗ್ಬಿಟ್ಟು ಬೀಳೋ ಚಾನ್ಸ್ ಇರ್ತದೆ ಗುರು. ನಾನು ಹಿಂಗೆ ಹೋಗ್ಬೇಕು, ಹಗ್ಗ ಟಾರ್ಪಲ್ ಎಲ್ಲ ತೆಗ್ದಿದ್ದೀನಲ್ಲ ಅದಕ್ಕೆ. ನಿಧಾನಕ್ಕೆ ಹೋಯ್ತವನಣ್ಣ, ನಿಧಾನಕ್ಕೆ ಹೋಗಲಿ, ಹಿಂಗೆ ಹೋಗ್ಬೇಕು. ಜಾಸ್ತಿ ಜಗ್ಸಾಡ್ಬಿಟ್ರೆ ಬಿದ್ದೋಗ್ಬಿಡ್ತದೆ ನಿಟ್ಟು ಹಿಂದ್ಗಡೆದು. ಗಾಡಿ ಪಾಯಿಂಟ್ಗೆ ಹಾಕಿದ್ದೀನಿ, ಅನ್ಲೋಡ್ ಪಾಯಿಂಟ್ಗೆ. ಇನ್ನೇ ಸ್ಟಾರ್ಟಿಂಗ್ ಮಾಡ್ತಾರೆ ಅನ್ಲೋಡು. ಸ್ವಲ್ಪ ಲೇಟ್ ಇವರು, ಜಲ್ದಿ ಮಾಡಲ್ಲ ಇವರು ಅನ್ಲೋಡು. ನಮ್ದಾದ್ಮೇಲೆ ಅವ್ರದ್ದು ನೆಲಮಂಗ್ಲದ ಗಾಡಿ ಅದಷ್ಟು 16 ವೀಲು. ಊಟಕ್ಕೆ ಟೋಕನ್ ತಗೊಂಬಂದೆ, 60 ರೂಪಾಯಿ ಕೊಟ್ಟರೆ ಟೋಕನ್ ಕೊಡ್ತಾರೆ. ಇಲ್ಲ ಕ್ಯಾಂಟೀನ್ ಐತೆ, ಹೋಗ್ಬಿಟ್ಟು ಊಟ ಮಾಡೋಣ.
ಚಪಾತಿ ದಾಲು ಕೊಟ್ಟಿದ್ದಾರೆ.
ಖಾಲಿ ಮಾಡಿದ್ರಪ್ಪ ಇವಾಗ. ಗಾಡಿ ಎಲ್ಲ ಖಾಲಿ ಮಾಡ್ಕೊಂಡವನು ವಾಪಸ್ಸು ಗ್ಯಾರೇಜ್ ಹತ್ರ ಹೋಗ್ತಾ ಇದ್ದೀನಿ, ದೇವನಹಳ್ಳಿ ಗ್ಯಾರೇಜ್ ಹತ್ರ. ಯಾಕೆಂದರೆ ಇದು ಕ್ಲಚ್ಚು ಲೋಡಿಂಗು ಫುಲ್ ಹತ್ರ ಬಂದ್ಬಿಟ್ಟೈತೆ, ಚೇಂಜ್ ಮಾಡ್ಸೋಕೆ ಹೇಳಿದ್ರು. ಹಾಗೆ ಕ್ಲಚ್ ಲೋಡಿಂಗ್ ಚೇಂಜ್ ಮಾಡಿಸ್ಕೋಬೇಕು, ಹಂಗೆ ಕ್ಲಚ್ಚಿನ ಸಿಲಿಂಡ್ರು ಕೂಡ ಚೇಂಜ್ ಮಾಡಿಸ್ಕೋಬೇಕು. ಕ್ಲಚ್ಚು ಫುಲ್ ಹಾರ್ಡ್ ಐತೆ, ಮತ್ತು ಸ್ವಲ್ಪ ಪ್ರಾಬ್ಲಮ್ ಐತೆ ಕ್ಲಚ್ಚಿಂದು. ಹಂಗಾಗಿ ಸಿಲಿಂಡ್ರ್ ಚೇಂಜ್ ಮಾಡಿಸ್ಕೊಬಿಡೋಣ ಅಂತ ಆಯಿಲೆಲ್ಲ ಲೀಕೇಜ್ ಆಗ್ತೈತೆ ಅಲ್ಲಿ. ಇದು ಗ್ಯಾರೇಜ್ ತಗೊಬಿಟ್ಟು ಕೆಲ್ಸಕ್ಕೆ ಬಿಟ್ಬಿಟ್ಟು ನಾನು ಊರಿಗೆ ಹೋಗ್ಬೇಕು. ಬರೀ ಮುಂದೆ ಸಿಗ್ತೀನಿ.
ಈಗ ಬಂದು ಗಾಡಿನ ಗ್ಯಾರೇಜ್ ತಕ್ಬಿಟ್ಟೆ. ಕ್ಲಚ್ಚು ಲೋಡಿಂಗ್ ಹಾಕಿಸ್ಬೇಕು, ಮತ್ತು ಇದೊಂದು ಪರ್ಚಿ ಒಂದು ಕ್ರ್ಯಾಕ್ ಬಂದ್ಬಿಟ್ಟಿದೆ. ಇಲ್ಲೈತೆ ನೋಡಿ. ಹೋದ್ಸಲಿ ಲಾಸ್ಟ್ ಟೈಮ್ ಆ ಕಡೆದು ಹೊಸದು ಹಾಕ್ಸಿದ್ದು, ಈಗ ರೈಟ್ ಸೈಡಿಂದು ಪರ್ಚಿ ಕ್ರ್ಯಾಕ್ ಬಂದೈತೆ. ಈ 16 ವೀಲ್ದು ಈ ಥರ ಮಾಡಲಲ್ಲಿ ಇದೊಂದು ಕಂಪ್ಲೀಟು ಪರ್ಚಿದು. ಅದೊಂದು ಸ್ವಲ್ಪ ಸೌದಂಗೆ ಸೌದಂಗೆ ಹೊಂಟೋಗ್ತಾ ಇರುತ್ತೆ. ಅದಕ್ಕೆ ಗ್ರೀಸ್ ಹೊಡ್ಸೋಕೆ ಹೋಗಿಲ್ಲ ಈ ಟ್ರಿಪ್ಪು, ಬಂದೆ ಹಂಗೆ ಹಂಗೆ ಹೆಂಗಿರು ಚೇಂಜ್ ಮಾಡಿಸ್ಬೇಕಲ್ಲ ಅಂದ್ಬಿಟ್ಟು. ಈಗ ಊರ ಕಡೆ ಹೋಗ್ಬೇಕು.
ಸ್ನೇಹಿತರೆ, ಗಾಡಿನ ಗ್ಯಾರೇಜ್ ಹತ್ರ ಬಿಟ್ಟವನು ಟೂ ವೀಲರ್ ಎತ್ಕೊಂಬಿಟ್ಟು ಸೀದಾ ಬಂದ್ಬಿಟ್ಟೆ ಊರ ಕಡೆ. ಇವಾಗ ನಾನು KB cross ಹತ್ರ ನಮ್ಮ ಮನೆ ದೇವ್ರ ಬೆಟ್ಟ ಐತೆ, ಎತ್ತೇಳಿ ನರಸಿಂಹಸ್ವಾಮಿ ಬೆಟ್ಟ ಅಂತ, ಬೆಟ್ಟನ ಹತ್ತಿಸ್ತಾ ಇದ್ದೀನಿ. ಈ ಗಾಡಿ ತಗೊಂಡ್ಮೇಲೆ ಇದೇ ಫಸ್ಟ್ ಟೈಮು ಊರಿಗೆ ಹೋಗ್ತಾ ಇರೋದು. ಗಾಡಿ ತಗೊಂಡು ಅಲ್ಲೇ ಫ್ಯಾಕ್ಟ್ರಿ ಹತ್ರ ನಿಲ್ಲಿಸ್ಬಿಟ್ಟಿದ್ದೆ ಇದನ್ನು, ಡ್ಯೂಕು. ಇದನ್ನು ತಗೊಂಡು ಫಸ್ಟ್ ಟೈಮ್ ಹೋಗ್ತಾ ಇರೋದೆಲ್ಲ ಊರಿಗೆ. ಹಂಗಾಗ್ಬಿಟ್ಟು ನಮ್ಮ ಮನೆ ದೇವ್ರ ಬೆಟ್ಟಕ್ಕೆ ಹೋಗ್ಬಿಟ್ಟು ಹೋಗೋಣ ಅಂತ ಬಂದೆ. ರೋಡ್ ಸೈಡಲ್ಲೇ ಐತೆ ಬೆಟ್ಟ, ಕೆಳಗಿಂದ ಮೇಲ್ಗಡೆ ಒಂದು 2 ಕಿಲೋಮೀಟ್ರ್ ಆಗ್ಬೋದು, ಹತ್ತಿಸ್ತಾ ಇದ್ದೀನಿ. ಮೇಲ್ಗಡೆ ಹೋದರೆ ಮಾತ್ರ ಒಳ್ಳೆ ವ್ಯೂ ಐತೆ. ಮೇಲ್ಗಡೆ ಹೋದರೆ ಇಲ್ಲಿ ಬೆಳಗಿನ ಟೈಮ್ ಬಂದರೆ ಫಾಗೆಲ್ಲ ಇರುತ್ತೆ, ಅದು ನೋಡೋಕ್ಕೇ ಒಂಥರ ಖುಷಿ. ನಾವು ವರ್ಷಕ್ಕೊಂದು 2 ಸಲ ಇಲ್ಲಿ ಬಂದ್ಬಿಟ್ಟು ನಾವು ಇಲ್ಲೇ ಸ್ಟೇ ಆಗಿ ಅಡುಗೆ ನಾನ್ ವೆಜ್ ಎಲ್ಲ ಮಾಡಿಬಿಟ್ಟು ದೇವರಿಗೆ ಎಡೆ ಕೊಟ್ಟು ಎಲ್ಲ ಮಾಡಿ ಹೋಗ್ತೀವಿ. ಅದು ಹತ್ತೇಳು ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ ಮೇಲ್ಗಡೆ ಇರೋದು. ಈ ಬೆಟ್ಟದ ಬ್ಯಾಕ್ ಸೈಡು ಮೈನ್ಸ್ ಎಲ್ಲ ನಡೀತೈತೆ. ಮುಂಚೆ ಆ ಕಾಲದಿಂದನೂ ನಡೀತೈತೆ ಮೈನ್ಸು, ಬಟ್ ಸ್ಟಾಪ್ ಮಾಡಿದರು. ಈಗ ರೀಸೆಂಟಾಗಿ ಮತ್ತೆ ಮೈನ್ಸು ರಿಓಪನ್ ಮಾಡವ್ರೆ, ಬಟ್ ಲಿಮಿಟೆಡಾಗಿ ಮಾಡ್ತಾಯಿದ್ದಾರೆ ಮೈನ್ಸು. ಮುಂಚೆ ಮಾಡ್ತಾಯಿದ್ದು ಫುಲ್ಲು ದೊಡ್ಡದಾಗಿತ್ತು ಅವಾಗೆಲ್ಲ. ಆ ಟೈಮಲ್ಲೆಲ್ಲ ದೊಡ್ಡ ಗಾಡಿಗಳು ಇರಲೇ ಇಲ್ಲ, ಬರೀ 10 ವೀಲು 6 ವೀಲ್ ಅಷ್ಟೇ ಅಂಥ ಟೈಮಲ್ಲಿ ಇತ್ತು ಮೈನ್ಸು ಜಾಸ್ತಿ ರನ್ನಿಂಗಲ್ಲಿ. ಈಗೆಲ್ಲ ಕಮ್ಮಿ ಆಗಿಬಿಟ್ಟೈತೆ. ಅದು ತೋರಿಸ್ತೀನಿ ತಡ್ರಿ, ದೇವಸ್ಥಾನ ಹತ್ರ ಬಂದೆ, ದೇವಸ್ಥಾನದ ಮೇಲೆ ಹೋಗಿ ಬರ್ತೀನಿ ಫಸ್ಟು. ಮುಂಚೆ ಬರೀ ದೇವಸ್ಥಾನ ಇತ್ತು, ಇವಾಗೆಲ್ಲ ಒಂದು ಸ್ವಲ್ಪ ಚೆನ್ನಾಗಿ ಎಲ್ಲ ಮಾಡಿದ್ದಾರೆ, ಎಲ್ಲ ಕಲ್ಲಲ್ಲಿ ಕಟ್ಟಡ ಮಾಡಿಬಿಟ್ಟು. ಮೈನ್ಸ್ ಬಂದ್ಬಿಟ್ಟು ಇಲ್ಲೇ ಫಸ್ಟು ರನ್ನಿಂಗ್ ಇದ್ದಿದ್ದು ಮೈನ್ಸು, ಅದೆಲ್ಲ ಈಗೆಲ್ಲ ಡೆಮಾಲಿಷ್ ಆಗೋಗ್ಬಿಟ್ಟೈತೆ. ಇವಾಗ ರನ್ನಿಂಗ್ ಇರೋದು ಇದು. ಈ ವ್ಯೂ ನೋಡ್ತಾ ಇದ್ರೆ ಏನೋ ಒಂಥರ ನೆಮ್ಮದಿಗರು. ಸರಿ ಸ್ನೇಹಿತರೆ, ಪೂಜೆ ಮಾಡಿಸ್ಕೊಂಬಿಟ್ಟು ಹೋಗ್ತೀನಿ ನಾನು. ಮತ್ತೆ ಇನ್ನೊಂದು ವೀಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಬಾಯ್.